ರಕ್ಷಾಬಂಧನದ ವಿಶೇಷ ಸಂದರ್ಭವನ್ನು ಮಾಡುವ ಉದ್ದೇಶದಿಂದ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಸಹೋದರರು ಹಾಗೂ ರೈತ ಮಹಿಳಾ ಸಹೋದರಿಯರು ಈ ವರ್ಷದ ರಕ್ಷಾಬಂಧನವನ್ನು ವಿಜೃಂಭಣೆಯಿಂದ ಹಾಗೂ ಭಾವಪೂರ್ಣವಾಗಿ ಆಚರಿಸಿದರು. ಪ್ರಕಾಶ್ ನಾಯಕ್, ಚೋಣಪ್ಪ ಪೂಜಾರಿ, ಸತ್ಯಪ್ಪ ಮಲ್ಲೇಪುರೆ, ಬಸವರಾಜ್ ಯಲ್ಲಪ್ಪ ಬಿಜೋರ್, ಮಂಜುನಾಥ್ ಪೂಜಾರಿ, ಸಿದ್ದರಾಯ್ ಪ್ರಸನ್ನವರ್, ಬೀರಪ್ಪ ತೊಳಿನವರು, ಲಾಲ್ ಸಾಬ್ ಶಿವಪುರ, ಅಲ್ಲಬ್ಬಾಷ ಮತ್ತಿತರ ಸಹೋದರರು ಈ ಸಂಭ್ರಮದಲ್ಲಿ ಪಾಲ್ಗೊಂಡರು. ರಾಜ್ಯದ ನಾನಾ ಭಾಗಗಳಿಂದ ಸಹೋದರಿಯರಾದ ಮಂಜುಳಾ ಹಿರೇಮಠ, ಅಖಿಲ ತಿವಾರಿ, ಕಲಾವತಿ ಮಲ್ಲಗೌಡ್ರು, ಶೋಭಾ ಪಾಟೀಲ್ ಮತ್ತು ಅನೇಕ ತಾಯಂದಿರು ಈ ಉತ್ಸಾಹಭರಿತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ನಾಡಿನ ಸಮಸ್ತ ಜನತೆಗೆ ರಕ್ಷಾಬಂಧನದ ಆರ್ಥಿಕ ಶುಭಾಶಯಗಳನ್ನು ತಿಳಿಸಲಾಯಿತು. ಸಹೋದರ ಸಹೋದರಿಯರು ಬಾಂಧವ್ಯವನ್ನು ಮತ್ತಷ್ಟು ಬಲಪಡಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮ ಆಯೋಜಿಸಲಾಯಿತು. Bureau report, Rashtra Dhwani news Kannada. ವರದಿಗಾರರು ಮಹದೇವಪ್ಪ ಮೊಬ್ನೂರ್, ಮುರ್ಗೋಡ್.